ಅಡಿಕೆ ಕದ್ರು ಕಳ್ಳ, ಆನೆ ಕದ್ರು ಕಳ್ಳನೇ ಅನ್ನೋ ಗಾದೆ ಮಾತು ಕೇಳಿದೀವಿ. ಒಂದು ಚಿಕ್ಕ ವಸ್ತು ಏನೋ ಕದ್ದು ಅದರ 10 ಪಟ್ಟು ವಾಪಸ್ ಕೊಡ್ತೇನೆ ಅಂತ ಗೋಗರೆದ್ರು, ಕೈ ಮುಗಿದು ಕೇಳ್ಕೊಂಡ್ರು ಬಿಡ್ತಾರಾ? ಮೊಬೈಲ್ ಫೋನ್ ಕದ್ದದ್ದು, ಚಿನ್ನ ಕಳವು, ಹಣ ಕಳವು, ಹೀಗೆ 10 ಹಲವು ಥೆಫ್ಟ್ ಸ್ಟೋರಿಗಳನ್ನ ಅದೆಷ್ಟೋ ದಿನಂಪ್ರತಿ ಕೇಳ್ತಾ ಇದ್ದೀವಿ. ಇಂಥ ಘಟನೆಗಳು ನ್ಯಾಯಾಲಯ ಮೆಟ್ಟಿಲೇರಿದ್ರೆ ಇನ್ನು ಕೆಲವು ಪೊಲೀಸ್ ಮೆಟ್ಲೇರಿ ಇತ್ಯರ್ಥ ಆಗೋದು ಇದೆ. ಇನ್ನ ಚಿಕ್ಕ ಪುಟ್ಟ ಕಳವುಗಳಾದ್ರೆ ವಾಪಸ್ ಕೊಟ್ಟು ಕ್ಷಮೆ ಕೇಳಿಯೋ ಅಲ್ಲೇ ಸಂಧಾನಗಳಾಗಿ ಮುಗಿದು ಹೋಗುತ್ತೆ ಅಲ್ವಾ? ಆದ್ರೆ ಇಲ್ಲೊಂದು ಇಂಟ್ರೆಸ್ಟಿಂಗ್ ಕದ್ದ ಸ್ಟೋರಿ ಇದೆ, ಕೇಳಿ. ಕದ್ದಿಲ್ಲ, ಕಳ್ಳತನಕ್ಕೆ ಯತ್ನಿಸಿದ ಅಪರಾಧಿಗೆ 2 ವರ್ಷ ಜೈಲು ಶಿಕ್ಷೆ ಹಾಗೂ 2,000 ರೂಪಾಯಿ ದಂಡ ವಿಧಿಸಿದ ಘಟನೆ ಕೊಪ್ಪಳದಲ್ಲಿ ನಡೆದಿದೆ. ಕೋಳಿ ಕಳ್ಳತನಕ್ಕೆ ಯತ್ನಿಸಿದವನಿಗೆ 2 ವರ್ಷ ಸೆರೆವಾಸದ ಶಿಕ್ಷೆಯನ್ನ ಗಂಗಾವತಿಯ 1ನೇ ಹೆಚ್ಚುವರಿ ಸಿಜೆ ಜೆಎಂಎಫ್ಸಿ ನ್ಯಾಯಾಲಯದ ನ್ಯಾಯಾಧೀಶ ಮೇಘಾ ಮತ್ತು ಸೋಮಣ್ಣನವರು ಅಕ್ಟೋಬರ್ 18ರಂದು ತೀರ್ಪು ನೀಡಿದ್ದಾರೆ. ಮಂಜುನಾಥ್ ಭಜಂತ್ರಿ ಶಿಕ್ಷೆಗೆ ಗುರಿಯಾದ ಅಪರಾಧಿ. ಈತ 2020ರ ಅಕ್ಟೋಬರ್ 25ರಂದು ಕನಕಗಿರಿ ತಾಲೂಕಿನ ಬಂಕಾಪುರ ರಸ್ತೆ ಪಕ್ಕದ ಜಮೀನೊಂದರ ಮನೆಯಲ್ಲಿ ಕಳ್ಳತನ ಮಾಡಲು ತೆರಳಿದ್ದ. ಹಣ, ಚಿನ್ನ ಸೇರಿ ಏನೂ ದೊರೆಯದಿದ್ದರಿಂದ ಕೊನೆಗೆ ಶೆಡ್ನಲ್ಲಿದ್ದ ಕೋಳಿ ಕಳ್ಳತನಕ್ಕೆ ಯತ್ನಿಸಿದ್ದ. ಸದ್ದು ಕೇಳಿ ಎಚ್ಚೆತ್ತ ನೆರೆಯ ಹೊಲದಲ್ಲಿದ್ದವರು ಸ್ಥಳಕ್ಕೆ ಧಾವಿಸಿ ಆರೋಪಿಯನ್ನ ಹಿಡಿದು ಠಾಣೆಗೆ ಒಪ್ಪಿಸಿದ್ದರು. ಪ್ರಕರಣದ ತನಿಖೆ ನಡೆಸಿದ ಕನಕಗಿರಿ ಪೊಲೀಸ್ ಠಾಣೆಯ ಪಿಎಸ್ಐ ಕಾಸಿಂ ಸಾಬ್ ಹಾಗೂ ಎಎಸ್ಐ ಶರಣಪ್ಪ ಅವರು ನ್ಯಾಯಾಲಯಕ್ಕೆ ದೋಷಾರೋಪ ಪಟ್ಟಿ ಸಲ್ಲಿಸಿದರು. ಇದೊಂದು ಸಣ್ಣ ಅಪರಾಧವೆಂದು ಪರಿಗಣಿಸಲ್ಪಟ್ಟರೂ ಇಂತಹ ಸಣ್ಣ ಚೋರಿಯಂತಹ ಕೃತ್ಯಗಳಿಗೂ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳುವುದನ್ನು ಇಲ್ಲಿ ನಾವು ಗಮನಿಸಬಹುದು. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ನಲ್ಲಿ ತಿಳಿಸಿ. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news channel ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.